Hello friends, welcome to S M Kannada serial. ಇವತ್ತು ಮುದ್ದು ಸೊಸೆ ಸೀರಿಯಲ್ನಲ್ಲಿ ಏನಾಯಿತು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ. ಶುರುನಲ್ಲೇ ಸುಭಾಷ ಮ ಭದ್ರನ್ಗೆ ಎಣ್ಣೆ ಹಾಕಿ ಕೊಡ್ತಾ ಇರ್ತಾನೆ, ಕುಡಿ ಅಣ್ಣ ಕುಡಿ ಅಣ್ಣ ಅಂತ ಹೇಳಿ. ಆಗ ಭದ್ರೇಗೌಡ ಇಡೀ ಬಾಟ್ಲನ್ನ ಎತ್ಕೊಂಡು ಕುಡಿತಾ ಇರ್ತಾನೆ. ಆಗ ಸುಭಾಷ ಮನಸ್ಸೊಳಗೆ ಇಲ್ಲಿಗೆ ನಾನು ಬಂದಿದ್ದ ಕೆಲಸ ಮುಗೀತು ಅಂತ ಅಂದ್ಕೊಂಡು ಅಣ್ಣ ನಾನು ಬರ್ತೀನಿ ಅಂತ ಹೊರಡ್ತಾನೆ. ಆಗ ಭದ್ರೇಗೌಡ ಕುಡಿತಾ ಕೂತ್ಕೊಂಡಿರ್ತಾನೆ. ಇನ್ನೊಂದು ಕಡೆ ಭದ್ರ ಅವ್ರ ಅಮ್ಮ ಭದ್ರ ಅವ್ರ ಅಜ್ಜಿಗೆ ತಲೆ ತಲೆ ಒತ್ತಾ ಕೂತ್ಕೊಂಡಿರ್ತಾರೆ. ಆಗ ಅಲ್ಲಿಗೆ ಎಲ್ಲರೂ ಬರ್ತಾರೆ. ಆಗ ಸಾವಿತ್ರಿ ಅವ್ವ ಅಂತ ಕರೀತಾಳೆ. ಮತ್ತೆ ಈಶ್ವರಿಗೆ ಸನ್ನೆ ಮಾಡ್ತಾಳೆ ಹೇಳು ಅಂತ. ಆಗ ಈಶ್ವರಿ, ಅತ್ತೆ ನಾನು ಸಾವಿತ್ರಿ ವಸಿ ಚಲುವರಾಜನ ಮನೆ ತವ ಹೋಗಿ ಬರ್ತೀವಿ, ಆ ಪಾಪದವನ ಮನೆಗೆ ನೀವ್ಯಾಕೆ ಹೋದಿರಿ ಅಂತಾರೆ ಅಜ್ಜಿ. ಆಗ ಸಾವಿತ್ರಿ, ಅವ್ವ ನಾವೇನು ಅವನ ಸಂಬಂಧ ಬೆಳ್ಸೋಕೆ ಹೋಗ್ತಾ ಇಲ್ಲ, ಉಳ್ಕೊಂಡಿರೋ ಚೂರು ಪಾರು ಸಂಬಂಧವ ಕಳ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ, ಸಂಬಂಧನೇ ಇಲ್ದವ್ರ ಹತ್ರ ನಮ್ಮ ಒಡೆಗಳು ಯಾಕಿರ್ಬೇಕು ಹೇಳಿ ಅಂತಾಳೆ. ಆಗ ಅಜ್ಜಿ, ನನ್ನ ನೆಮ್ಮದಿನೇ ಕಿತ್ಕೊಂಡು ಹೋಗೋಳೆ, ಇನ್ನು ಒಡವೆದೇನು, ಅನಿಷ್ಟ ಕಳೀತು ಗ್ರಾಚಾರ ಬಿಟ್ಟೋಯ್ತು ಅಂತ ಸುಮ್ಕಿದ್ಬಿಡಿ ಅಂತಾರೆ. ಆಗ ವಿದ್ಯಾವ್ರತ್ತೆ, ಒಡವೆ ಕಟ್ಕೊಂಡು ಈಗೇನಾಗಬೇಕಾಗಿತ್ತು ಹೇಳಿ, ಅದೇ ಅತ್ತೆ ಹೇಳ್ತಿರೋದು ಸರಿಯಾಗಿದೆ ಅಂತ ಹೇಳ್ತಾಳೆ. ಅಕ್ಕ ನಾವೀಗ ಸುಮ್ಕೆ ಇದ್ದರೆ ನಮ್ಮ ಒಡವೆ ಒಡವೆ ಹಾಕ್ಕೊಂಡು ಮೆರಿತಾವ್ರೆ ಅಂತಾಳೆ. ಈ ಕಡೆ ಸಾವಿತ್ರಿ, ಹೌದು ಕಣವ್ವ, ಅವಳಾಗಲಿ ಅವ್ರ ಮನೆಯವರಾಗಿ ಆ ಕುಡ್ಕ ಆಗಲಿ ಬೆವರು ಸುರಿಸಿ ದುಡ್ದವ್ರ ಹೇಳು ಅಂತ ಕೇಳ್ತಾಳೆ. ಅವಳೇನು ಒಳ್ಳೆ ಕೆಲಸ ಮಾಡೋಳೆ ಅಂತ ಬಿಟ್ಬಿಡು ಅಂದೆಯಾ ಅಂತಾಳೆ. ನಮ್ಮ ಮನೆ ಸಂತೋಷ ಕಿತ್ಕೊಂಡವಳು ಯಾವುದೇ ಕಾರಣಕ್ಕೂ ಖುಷಿಯಾಗಿರ್ಬಾರ್ದು ಅಂತಾಳೆ ಸಾವಿತ್ರಿ. ಆಗ ಅಜ್ಜಿ, ಹಾಂ ನೀವು ಹೇಳೋದು ಸರಿನೇ, ಕಂಡೋರ್ ಮನೆ ಆಸ್ತಿನ ನಾವ್ಯಾಕೆ ಇಟ್ಕೋಬೇಕು ಅನ್ನೋ ಧ್ಯಾನ ಅವ್ರಿಗೂ ಇಲ್ವಲ್ಲೇ ಅಂತ ಹೇಳ್ತಾರೆ. ಆಗ ವಿನಂತಿ, ಅಮ್ಮಮ್ಮ ಅದೆಲ್ಲ ಮಾನ ಮರ್ಯಾದೆ ಇರೋರ್ಗೆ, ಮೂರು ಬಿಟ್ಟವರಿಗೆ ಪಾಲಿಗೆ ಬಂದಿದೆ ಪಂಚಾಮೃತ ಅಂತ ಗುಳುಂ ಸ್ವಾಹ ಮಾಡ್ಕೊಂಡ್ಬಿಟ್ಟವ್ರೆ ಅಷ್ಟೇಯ ಅಂತಾಳೆ. ಈ ಕಡೆ ಚಿತ್ರನು, ಅದು ಅಲ್ಲದೇನೆ ಅಮ್ಮಮ್ಮ ನಾಳೆಗೆ ಈ ಒಡವೆನ ಇಟ್ಕೊಂಡು ನೆಪ ಇಟ್ಕೊಂಡು ಅವ್ರು ಯಾರು ನಮ್ಮ ಅಟ್ಟಿ ತವ ಬರಬಾರ್ದು ಅಂದರೆ ಇವರಿಬ್ರು ಹೋಗಿ ನಮ್ಮ ಒಡವೆನ ಇಸ್ಕೊಂಬಂದ್ಬಿಡ್ಬೇಕು ಅಂತ ಹೇಳ್ತಾಳೆ. ಆಗ ಅಜ್ಜಿ, ಸರಿ ಹೋಗಿ ಅವನ್ನೆಲ್ಲ ಇಸ್ಕೊಂಬರೋದ್ರ ಜೊತೆಗೆ ಅವಳ ನೆರಳು ಈ ಅಟ್ಟಿ ಮೇಲೆ ಬೀಳಬಾರ್ದು ಅಂತ ಹೇಳ್ಬಿಟ್ಟು ಬನ್ನಿ ಅಂತ ಹೇಳ್ತಾರೆ ಅಜ್ಜಿ. ಆಗ ಸಾವಿತ್ರಿ, ನೀನೇನು ತಲೆ ಕೆಡಿಸ್ಬೇಡಕ್ಕನವ ತಲೆ ಕೆಡಿಸ್ಕೊಬೇಡಕ್ಕನವ, ನಾನು ಹೇಳ್ತೀನಿ ಅದಕ್ಕೆ ಬಾ ಹೋಗೋಣ ಅಂತ ಹೋಗ್ತಾರೆ ಇಬ್ಬರು. ಇನ್ನೊಂದು ಕಡೆ ಭದ್ರ ಚೆನ್ನಾಗಿ ಕುಡಿದ್ಬಿಟ್ಟು ವಿದ್ಯಾಂಗೆ ಕೊಟ್ಟಿರೋ ಗಿಫ್ಟ್ ಬಾಕ್ಸ್ನ ಇಟ್ಕೊಂಡು ಎಲ್ಲ ನೋಡ್ತಾ ಇರ್ತಾನೆ. ಕೋಪದಲ್ಲಿ ಒಂದೊಂದನ್ನೇ ಬಿಸಾಕ್ತಾ ಇರ್ತಾನೆ. ಒಂದು ಜೋಡಿ ಗೊಂಬೆನ ಎಸೆಯೋಕೆ ಹೋಗ್ತಾನೆ. ಆಗ ಅವನು ವಿದ್ಯಾನು ಏಕಾಂತದಲ್ಲಿರುವಾಗ ನಡೆದಿದ್ದನ್ನೆಲ್ಲ ನೆನೆಸ್ಕೊಂಡು ದುಃಖದಲ್ಲಿರ್ತಾನೆ. ಆಗ ವಿದ್ಯಂಗೆ ಎಲ್ಲ ಗಿಫ್ಟ್ಗಳನ್ನ ತೋರಿಸ್ತಾ ಇರ್ತಾನೆ. ವಿದ್ಯಾ ಖುಷಿಯಿಂದ, ಏನು ಚಿಕ್ಕ ಮಕ್ಕಳು ಚಪ್ಪಲಿ ಅಂಗಿ ಎಲ್ಲ ಇದೆ ಅಲ್ಲ ಅಂತ ಕೇಳ್ತಾಳೆ. ಇವೆಲ್ಲ ಚಿಕ್ಕ ಮ ಚಿಕ್ಕ ಮಕ್ಕಳುವೇಯ ಅಂತ ಹೇಳ್ತಾನೆ ಭದ್ರೇಗೌಡ. ಆಗ ವಿದ್ಯಾ ಕೂಸು ಹುಟ್ಟೋಕ್ಕಿಂತ ಮುಂಚೆ ಕುಲಾವಿ ಹೊಲಿಸ್ದಂಗೆ ಈಗಲೇ ಹಿಂಗೆ ಆಡ್ತಾ ಇದ್ರನ, ದಿಟ್ಟವಾಗ್ಲೂ ಮಗನ ಎತ್ಕೊಟ್ರೆ ಹೆಂಗೆ ಮಾಡ್ತೀರಾ ಅಂತ ಕೇಳಿದಾಗ, ಅದನ್ನೇ ನಮಗೆ ಕೇಳ್ತೀಯಾ, ಪಲ್ಲಕ್ಕಿ ಮೇಲೆ ಮೆರೆಸ್ಬಿಡ್ತೀನಿ ನಿನ್ನ ಅಂತ ಖುಷಿ ಕ್ಷಣಗಳನ್ನ ನೆನೆಸ್ಕೊಂಡು ಕೂತ್ಕೊಂಡಿರ್ತಾನೆ. ಆಗ ಅವನಿಗೆ ಕುಡಿದ ಅಮಲಿನಲ್ಲಿ ವಿದ್ಯಾನೇ ಎದುರುಗಡೆ ಬಂದು ಕೂತ್ಕೊಂಡು, ನಾನೇಯ ನಿಮ್ಮ ಅಪ್ಪಾಯಿನ ಜೈಲಿಗೆ ಕಳಿಸಿದ್ದು ಅಂತ ಹೇಳಿ ನಗ್ತಾ ಇರೋವಾಗ ಕಾಣಿಸ್ತಿರುತ್ತೆ. ಭದ್ರೇಗೌಡಂಗೆ ಕೋಪ ಕುದೀತಾ ಇರುತ್ತೆ.
ಕೈ ಸಿಕ್ಕಿದ್ದೆಲ್ಲನೂ ತೊಗೊಂಡು ಬಿಸಾಕ್ತಾ ಇರ್ತಾನೆ. ಇನ್ನೊಂದು ಕಡೆ ಈ ಕಡೆ ತಿರುಗಿ ನೋಡಿದ್ರೂ ವಿದ್ಯಾನೇ ಬಂದು ಕೂತ್ಕೊಂಡು ಮಾವಯ್ಯನ ಜೈಲಿಗೆ ಹೋಗೋ ಹಾಗೆ ಮಾಡಿದ್ದು ನಾನೇಯ ಅಂತ ನಗ್ತಾ ಇರೋ ಹಾಗೆ ಅನಿಸುತ್ತೆ. ಆಗ ಭದ್ರೇಗೌಡ, ಏ ನಯವಂಚಕಿ, ನನ್ನ ನಂಬಿಕೆನ ದೂರ ಮಾಡ್ಕೊಂಡಿರೋ ನಯವಂಚಕಿ, ನನ್ನ ನೆಮ್ಮದಿನ ಕಿತ್ಕೊಂಡಿರೋ ವಂಚಕಿ ಅಂತ ಹೇಳಿ ಕೋಪದಿಂದ ಕೋಪದಿಂದ ಕೈಗೆ ಸಿಕ್ಕಿದ್ದೆಲ್ಲನೂ ಬಿಸಾಡ್ತಾ ಇರ್ತಾನೆ ಭದ್ರೇಗೌಡ. ಇನ್ನೊಂದು ಕಡೆ ವಿದ್ಯಾ ಅವ್ರ ಮನೆಯಲ್ಲಿ ಹೊರಗೆ ಬಂದು ಕೂತ್ಕೊಂಡು ಅವಳ ಗಂಡ ಮತ್ತು ಅವಳು ಆ ಮನೆಗೆ ಹೋದಾಗ ಕಳೆದಿದ್ದ ಕ್ಷಣಗಳನ್ನೆಲ್ಲ ನೆನಪಿಸ್ಕೊಂಡು ಅಳ್ತಾ ಕೂತಿರ್ತಾಳೆ ಹೊರಗಡೆ. ಆಗ ಅವರಮ್ಮ ಬರ್ತಾಳೆ ಅಲ್ಲಿಗೆ. ವಿದ್ಯಾ ಅಂತ ಕರೀತಾಳೆ. ಆಗ ವಿದ್ಯಾ, ಅವ್ವ ಅವ್ರು ನಂಗೆ ಶಾನೆ ನೆನಪಾಗ್ತಾರೆ ಕಣವ್ವ, ಈಗಲೇ ಅವ್ರನ್ನ ನೋಡಿ ಅವ್ರ ಕೂಟ ಮಾತಾಡಿ ಕ್ಷಮೆ ಕೇಳಬೇಕು ಅನಿಸ್ತೈತೆ ಕಣವ್ವ ಅಂತಾಳೆ. ಆಗ ಅವರಮ್ಮ, ಈಗಿರೋ ಪ ಪರಿಸ್ಥಿತಿಲಿ ಅದು ಹೆಂಗವ್ವ ಸಾಧ್ಯ ಆದತ್ತು ಅಂತಾರೆ. ಅದು ನಂಗೆ ಅರ್ಥ ಆಗ್ತದೆ ಕಣವ್ವ, ಆದರೆ ಅವ್ರು ಅಲ್ಲಿ ಏನು ಮಾಡ್ತಾವ್ರೋ ಅಂತ ಶಾನೆ ಭಯ ಆಗ್ತಿದೆ ಕಣವ್ವ ಅಂತಾಳೆ. ಆಗ ಅವರಮ್ಮ, ನೋಡವ್ವ, ಚಕ್ರ ತಿರುಗ್ದಂಗೆಲ್ಲ ಕಾಲ ಬದಲಾಗ್ತದೆ, ಇವತ್ತಿರೋ ಕಷ್ಟಗಳೆಲ್ಲ ಕರಗಿ ಅಳಿಯಂದ್ರ ಮನಸ್ಸು ಕರಗೋ ಟೈಮು ಬರ್ತದೆ, ಅವತ್ತು ಅಳಿಯಂದ್ರು ನಿನ್ನ ಖಂಡಿತ ಕ್ಷಮಿಸಿ ಒಪ್ಕೊತಾರೆ ಕಣವ್ವ ಅಂತ ಹೇಳ್ತಾರೆ. ಅಲ್ಲಿ ಗಂಟ ನೀನು ನಂಬಿಕೆ ಕಳ್ಕೊಂಡಂಗೆ ತಾಳ್ಮೆಯಿಂದ ಇರಬೇಕು ಅಂತಾರೆ. ಆಗ ವಿದ್ಯಾ, ಆ ದಿನ ಇವತ್ತೇ ಬಂದರೆ ಏಟ್ ಚೆಂದಾಗಿರುತ್ತೆ ಅಲ್ವೇನವ್ವ ಅಂತಾಳೆ. ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಕಣವ್ವ, ಸರಿ ಬಾ, ಒಬ್ ಕತ್ಲಲ್ಲಿ ಒಬ್ಬಳೇ ಕೂತ್ಕೋಬೇಡ ಅಂತಾರೆ. ಆಗ ವಿದ್ಯಾ, ಅವ್ವ ಯಾಕೋ ಒಂಟಿಯಾಗಿರ್ಬೇಕು ಅನ್ನಿಸ್ತದೆ, ನಾ ಈಗ ಬರ್ತೀನಿ ಹೋಗು ಅಂತ ಅವ್ರ ಅವ್ವನ ಕಳಿಸ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ಈಶ್ವರಿನೂ ಸಾವಿತ್ರಿನೂ ಬರ್ತಾರೆ. ಅವ್ರ ತಂಗಿ ಬಂದು ಹೊರಗೆ ಬಂದು ನಿಂತ್ಕೊಂಡು, ಅವ್ವ ದೊಡ್ಡ ಮನೆಯವ್ರು ಬಂದವರೇ ಬಾ ಅಂತ ಕರೀತಾರೆ. ಇನ್ನೊಂದು ಕಡೆ ಭದ್ರ ಕುಡಿದು ನಶೆಯಲ್ಲಿ ಕೂತ್ಕೊಂಡಿರ್ತಾನೆ ರೂಮಲ್ಲಿ. ಅಲ್ಲಿಗೆ ವಿನಂತಿ ಬರ್ತಾಳೆ. ವಿನಂತಿಗೆ ಭದ್ರೇಗೌಡ, ವಿನಂತಿ ಕೂತ್ಕೋ ಅಂತ ಹೇಳ್ತಾನೆ. ಭದ್ರೇಗೌಡ, ಅವಳು ಮೋಸಗಾತಿ ಅಲ್ವೇ, ಅವಳು ನಯವಂಚಿಕೆ ಅಲ್ವೇ, ಅವಳನ್ನ ಏಟೊಂದು ನಂಬಿದ್ವಿ ಅಂತ ಹೇಳ್ತಾನೆ. ಆಗ ವಿನಂತಿ, ಹ್ಞೂ ಭದ್ರೆ ಮಾಮ, ಅಂಥ ನಯವಂಚಕಿನ ನೆನೆಸ್ಕೊಂಡು ನೀನು ಯಾಕೆ ಕೊರಗ್ತಾ ಇದೀಯ ಮಾಮ ಅಂತ ಹೇಳ್ತಾಳೆ. ಅವಳು ಎಂಥವಳು ಅಂತ ಗೊತ್ತಾದ ಮೇಕೆ ಅವಳನ್ನ ಮನಸ್ಸಿಂದ ಕಿತ್ತು ಬಿಸಾಕು ಅಂತ ಹೇಳ್ತಾಳೆ. ಅಂಥವಳಿಗೋಸ್ಕರ ನೀನು ಯಾಕೆ ಮಾಮ ತಲೆ ಕೆಡಿಸ್ಕೊಂಡಿದೀಯಾ ಅಂತಾಳೆ. ಆಗ ಭದ್ರ, ಅವಳನ್ನ ಏಟ್ ನಂಬಿದ್ದೆ ನಾವೆಲ್ಲರೂ, ನಮ್ಮನ್ನ ನಂಬಿಸಿ ಕುತ್ತಿಗೆ ಕೊಯ್ಬಿಟ್ಲು. ಆಗ ವಿನಂತಿ, ಅಂಥವಳನ್ನೇ ನೆನೆಸ್ಕೊಂಡು ಕೂತ್ಕೊಂತಿದ್ರೆ ನಿನ್ನನ್ನೇ ನಂಬಿರೋ ನಮ್ಮ ಗತಿಯೆಲ್ಲ ಏನು ಭಾವ ಅಂತ ಹೇಳ್ತಾಳೆ. ಮೋಸ ಮಾಡ್ದವಳಿಗೋಸ್ಕರ ನೀನು ನಮಗೆಲ್ಲ ನೋವು ಕೊಟ್ಟೀಯಾ ಅಂತ ಕೇಳ್ತಾಳೆ. ನೀನಿಲ್ಲಿ ಒದ್ದಾಡ್ತಾ ಇದ್ರೆ ಅಲ್ಲಿ ಮಾವ ಎಷ್ಟೆಲ್ಲ ನೋವು ಪಡ್ತಾವ್ರೆ ನಿಂಗೆ ಗೊತ್ತೇ ಅಂತ ಕೇಳ್ತಾಳೆ. ಅವ್ರನ್ನ ಇಂಥ ಪರಿಸ್ಥಿತಿಲಿ ನೋಡೋಕ್ಕಾಗ್ತಾ ಇಲ್ಲ ಮಾವ ಅಂತ ಹೇಳ್ತಾಳೆ. ಭದ್ರ, ದಿಟ ವಿನಂತಿ, ನಾನು ಮಾಡಿರೋ ತಪ್ಪಿಂದಾಗಿ ಅಪಾಯ ನೋವು ಅನುಭವಿಸಂಗಾಯ್ತು ಅಂತ ಹೇಳಿ ಮಾತಾಡ್ತಾ ಮಾತಾಡ್ತಾ ವಿನಂತಿ ತೊಡೆ ಮೇಲೆ ಮಲ್ಕೊತಾನೆ. ಆಗ ವಿನಂತಿ ಖುಷಿ ಪಡ್ತಾ ಇರ್ತಾಳೆ ಇದನ್ನೆಲ್ಲ ನೋಡಿ. ಒಂದು ಕಡೆ ವಿದ್ಯಾನ್ ಮನೆಯವರು ಈಶ್ವರಿನ ಸಾವಿತ್ರಿನ ಅಮ್ಮ ಬನ್ನಿ ಕೂತ್ಕೊಳ್ಳಿ ಅಂತ ವಿಚಾರಿಸ್ಕೋತಿರ್ತಾರೆ. ಆಗ ಈಶ್ವರಿ, ಈ ನಾಟಕ ಎಲ್ಲ ಸಾಕು, ನೀವು ನಾಟಕ ಮಾಡೋಕ್ಕೆ ಇದು ಸ್ಟೇಜು ಅಲ್ಲ, ನೋಡಕ್ಕೆ ಬಂದಿರೋ ಪ್ರೇಕ್ಷಕರು ನಾವಲ್ಲ, ಅಂತಾಳೆ. ಆಗ ಚಲುವ, ಯಾಕೆ ಹಿಂಗೆ ಮಾತಾಡ್ತಿದ್ದೀರಿ, ಅಟ್ಟಿಗೆ ಬಂದು ಸಂಬಂಧಿಕರನ್ನ ಕೂತ್ಕೊಳ್ಳಿ ಅನ್ನೋದು ತಪ್ಪೆ ಅಂತ ಕೇಳ್ತಾನೆ. ನಾವಿಲ್ಲಿ ಕೂತ್ಕೊಂಡು ನಿಮ್ಮ ನಿಮ್ಮ ತಾವ ಉಪಚಾರ ಮಾಡಿಸ್ಕೊಂಡು ಸಂಬಂಧ ಬೆಳೆಸಕ್ಕೆ ಬಂದಿಲ್ಲ, ಇರೋ ಸಂಬಂಧನ ಮುರ್ಕೊಂಡು ತಾಳಿ ಶಾಸ್ತ್ರದಾಗ ಒಡವೆನ ಕೊಟ್ವಿ ತಾನೇ, ಅದನ್ನು ಈಸ್ಕೊಂಡು ಹೋಗಕ್ಕೆ ಬಂದಿದ್ದೀವಿ ಅಂತಾಳೆ. ಆಗ ಎಲ್ಲರೂ ಗಾಬ್ ಗಾಬರಿ ಆಗ್ತಾರೆ. ಆಗ ವಿದ್ಯಾರವ್ವ, ಅಲ್ಲ ಅವ್ವ ಅವರೇ, ಏನೋ ಕೆಟ್ಟಗಳಿಗೆ ನಡಿಬಾರ್ದು ನಡೆದೋಯ್ತು, ಅದನ್ನೇ ಮನಸ್ಸಿನಾಗ ಇಟ್ಕೊಂಡು ತಿಳಿದೋರಾದ ನೀವೇ ಹಿಂಗೆ ಮಾಡಿದರೆ ಹೆಂಗೆ ಅಂತ ಕೇಳ್ತಾರೆ. ಆಗ ಸಾವಿತ್ರಿನೂ, ಓಹೋ ಎಲ್ಲ ಒಡವೆಗಳನ್ನು ನೀವೇ ಮಡ್ ಮಡ್ಕೋಬೇಕು ಅಂದ್ಕೊಂಡಿದ್ರಾ ಅಂತ ಕೊಂಕು ಮಾತಾಡ್ತಾರೆ. ಆಗ ವಿದ್ಯಾ, ಅವ್ವ ಎಲ್ಲ ಒಡವೆನೂ ತಕ್ಕೊಂಬಾರವ್ವ ಅಂತ ಹೇಳ್ತಾಳೆ. ಆಗ ಅವ್ರ ಅವ್ವ ತಂದು ಅವ್ರ ಕೈಲಿ ಕೊಡ್ತಾಳೆ ಎಲ್ಲ ಒಡವೆಗಳನ್ನು. ಸಾವಿತ್ರಿ ಅದನ್ನ ನೋಡಿ ಚೆಕ್ ಮಾಡ್ಕೋತಾಳೆ. ಈಶ್ವರಿ ಇಸ್ಕೊಂಡು ಹೊರಡ್ತಿರ್ಬೇಕಾದ್ರೆ ತಿರ್ಗಾ ವಾಪಸ್ ನೋಡಿ, ಇವಳು ಮೈ ಮೇಲಿರೋ ಒಡವೆನೂ ನಾವು ಹಾಕಿರೋದೇ ಅಲ್ವೇ, ಅದನ್ನು ಕೊಡು ಅಂತ ಕೇಳ್ತಾಳೆ. ಆಗ ವಿದ್ಯಾ ಎಲ್ಲನೂ ತೆಗೆದುಕೊಡ್ತಾಳೆ ಖುಷಿಯಿಂದಾನೇ. ಬೆಲೆನೇ ಕಟ್ಟೋಕ್ಕಾಗ್ದಿರೋ ಆಸ್ತಿ ಅಂದರೆ ನಮ್ಮ ಗೌಡ್ರ ಪ್ರೀತಿ, ಅದು ಒಂದು ನನ್ನ ಪಾಲಿಗೆ ಸಿಕ್ಬಿಟ್ರೆ ಅಷ್ಟೇ ಸಾಕು ಅಂತ ಅವಳು ಒಡವೆಗಳನ್ನೆಲ್ಲ ಬಿಚ್ಕೊಡ್ತಾಳೆ. ಆಗ ಸಾವಿತ್ರಿಗೆ ವಿದ್ಯಾನ ಕೈಯಲ್ಲಿರೋ ಉಂಗುರದ ಮೇಲೆ ಕಣ್ಣು ಹೋಗುತ್ತೆ. ಆ ಉಂಗುರನೂ ನಮ್ಮ ಭದ್ರಾನೇ ಕೊಟ್ಟಿರೋದಲ್ವಾ, ತೆಕ್ಕೊಡು ಅಂತ ಕೇಳ್ತಾಳೆ. ಆಗ ವಿದ್ಯಾ, ನಮ್ಮ ಗೌಡ್ರು ನನಗೆ ಪ್ರೀತಿಯಿಂದ ತುಂಬ ಪ್ರೀತಿಯಿಂದ ತಂದು ಕೊಟ್ಟಿರೋ ಉಂಗುರ ಇದು, ಇದೊಂದಾದರೂ ಬಿಡಿ ಅಂತ ಕೇಳ್ಕೊತಾಳೆ. ಆಗ ಈಶ್ವರಿ, ಭದ್ರನ ಪ್ರೀತಿ ಪಡ್ಕೊಳ್ಳೋದಕ್ಕೂ ಯೋಗ್ಯತೆ ಬೇಕು, ಆ ಯೋಗ್ಯತೆ ನಿಂಗಿದೆಯಾ ಅಂತ ಕೇಳ್ತಾಳೆ. ಆಗ ವಿದ್ಯಾ ಅದನ್ನು ತುಂಬ ದುಃಖದಲ್ಲಿ ಬಿಚ್ಚಿಕೊಡ್ತಾಳೆ. ಆಗ ಸಾವಿತ್ರಿ, ಬೇರೆ ಏನಿದ್ದ ಇನ್ನೇನಿದ್ದಾದು ಅಂತ ಕೇಳ್ತಾಳೆ. ಆಗ ವಿದ್ಯಾ ಏನೂ ಇಲ್ಲ ಅಂತ ತಲೆ ಅಲ್ಲಾಡಿಸ್ತಾಳೆ. ಆಗ ಸಾವಿತ್ರಿ ಅವಳನ್ನ ನೋಡಿ ಆ ಕಾಲುಂಗ್ರನೂ ಬಿಚ್ಕೊಡು ಅಂತ ಕೇಳ್ತಾಳೆ. ಒಂದು ಕ್ಷಣ ಎಲ್ಲರೂ ಗಾಬರಿಗೊಳ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ, ಇಲ್ಲಿಗೆ ಮುಗಿಯುತ್ತೆ. ಪ್ಲೀಸ್ ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.